ಎಲ್ರಿಗೂ ನಮಸ್ಕಾರ. ಇವತ್ತು ಆದ್ಯ ಪುಸ್ತಕ ಭಂಡಾರದಲ್ಲಿ ಸೇರ್ಪಡೆಯಾಗಿರುವಂಥ ಒಂದು ಹೊಚ್ಚ ಹೊಸ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಅದೇ ನಮ್ಮ ಬಸವಣ್ಣನವರ ಸಂಪೂರ್ಣ ಜೀವನ ಚರಿತ್ರೆ ಇರುವಂತಹ ಒಂದು ಅತ್ಯಂತ ವಿಶೇಷವಾದ ಪುಸ್ತಕ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಪುಸ್ತಕವನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತಂದರೆ ನಮಗೆ ಒಂದು ರೀತಿ ಆಲ್ಬಮ್ನ ನಾವು ಕೈಲಿ ಹಿಡ್ಕೊಂಡಂಗಾಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪುಸ್ತಕ ನಮಗೆ ಇಷ್ಟು ದೊಡ್ಡದಾಗೆ ಕಾಣಿಸುತ್ತೆ. ಅಂದರೆ ಈ ಒಂದು ಎ ಫೋರ್ ಶೀಟ್ ಏನಿರುತ್ತಲ್ಲ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗೇ ಇರುತ್ತೆ. ಸೊ ಇದನ್ನು ತುಂಬಾ ಅಲ್ಟಿಮೇಟ್ ಪೇಪರ್ಸ್ಗಳಿಂದ, ಅಂದರೆ ಈ ಒಂದು ಪೇಪರ್ಸ್ಗಳನ್ನ ನಾವು ಮುಟ್ತಾ ಇದ್ದನ್ನು ಕೂಡ ತುಂಬಾ ಒಂದು ಫೀಲ್ ಆಗುತ್ತೆ. ಸಾಫ್ಟ್ ಆಗಿರೋಂಥ ಪೇಪರ್ಸ್ಗಳನ್ನ ಯೂಸ್ನ ಮಾಡಿದ್ದಾರೆ ಮತ್ತು ತುಂಬ ಹೈ ಕ್ವಾಲಿಟಿ ಪೇಪರ್ಸ್ಗಳನ್ನ ಯೂಸ್ನ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪುಸ್ತಕದ ಹೆಸರು ಬಂದ್ಬಿಟ್ಟು ಶ್ರೀಗುರುಬಸವ ಚಿತ್ರಚರಿತ ಅಂತ ಹೇಳ್ಬಿಟ್ಟು ಈ ಒಂದು ಪುಸ್ತಕದ ಹೆಸರಾಗಿದೆ. ಈ ಒಂದು ಪುಸ್ತಕದಲ್ಲಿ ನಮಗೆ ಬರೀ ಬಸವಣ್ಣನವರ ಜೀವನ ಚರಿತ್ರೆ ಅಷ್ಟೇ ಅಲ್ಲದೆ ಆ ಒಂದು ಬಸವಣ್ಣನವರ ಪ್ರತಿಯೊಂದು ಫೋಟೋಗಳನ್ನು, ಅಂದರೆ ಈ ಒಂದು ಪೇಂಟಿಂಗ್ ಮಾಡಿರೋ ಥರ ಈ ಒಂದು ಫೋಟೋಸ್ಗಳನ್ನ ನಾವು ಈ ಒಂದು ಪುಸ್ತಕದಲ್ಲಿ ಕಾಣ್ಬೋದು. ಅದೇ ಇಲ್ಲಿ ಒಂದು ತುಂಬಾ ಸ್ಪೆಷಲ್. ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪುಸ್ತಕನ ನಾವೀಗ ಈ ರೀತಿಯಾಗಿ ಓಪನ್ನ ಮಾಡಿದ ತಕ್ಷಣನೇ ಸೊ ಪ್ರತಿಯೊಂದು ಪೇಜ್ಗಳು ಈ ರೀತಿಯಾಗಿದ್ರೆ ಇಲ್ಲಿ ನೋಡ್ಬೋದು, ಪೇಂಟ್ಸ್ಗಳು ಕೂಡ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ನೀವು ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಪೇಂಟಿಂಗ್ಸ್ಗಳು ಕೂಡ ನೀವು ಇಲ್ಲಿ ನೋಡ್ಬೋದು. ಒಂದು ಪೇಜಲ್ಲಿ ಸಂಪೂರ್ಣವಾಗಿ ಪೇಂಟಿಂಗ್ ಇರುತ್ತೆ. ಮತ್ತೆ ಈ ಪಕ್ಕದ ಒಂದು ಪೇಜ್ ಏನಿದೆಯಲ್ಲ, ಸೊ ಈ ಪೇಜಲ್ಲಿ ಬಸವಣ್ಣನವರ ಸಂಪೂರ್ಣ ಜೀವನ ಚರಿತ್ರೆಯನ್ನು ಕೂಡ ಇಲ್ಲಿ ಕನ್ನಡ ಮತ್ತೆ ಇಂಗ್ಲಿಷ್ ಎರಡೂ ಕೂಡ ಒಟ್ಟಿಗೆ ಈ ಒಂದು ಪೇಜಲ್ಲಿ ನಾವು ನೋಡ್ಬೋದು. ಹಾಗಾಗಿ ಕನ್ನಡ ಬರದೇ ಇರೋರು ಸಹ ನಮ್ಮ ಬಸವಣ್ಣನವರ ಜೀವನ ಚರಿತ್ರೆಯನ್ನ ಇಂಗ್ಲಿಷ್ನಲ್ಲೂ ಕೂಡ ತಿಳ್ಕೊಳ್ಬೋದು. ಹಾಗೆ ಈ ಪುಸ್ತಕದ ಬೆನ್ನುಡಿಯನ್ನ ಡಾಕ್ಟರ್ ಎ ಎಸ್ ಪಾಟೀಲ್ರವರು ಕೂಡ ಬರೆದಿರುವಂಥದ್ದು ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಹಾಗೆಯೇ ಈ ಪುಸ್ತಕದ ಲೇಖಕರು ಬಂದು ಪರಮ ಪೂಜ್ಯ ಗಾಯತ್ರಿ ತಾಯಿ, ಪರಮ ಪೂಜ್ಯ ಗಂಗಾಧರ ದೇವರು ಅಂತ ಹೇಳ್ಬಿಟ್ಟು ಈ ಒಂದು ಪುಸ್ತಕದ ಲೇಖಕರಾಗಿದ್ದಾರೆ. ಈ ಒಂದು ಪುಸ್ತಕದಲ್ಲಿ ಒಟ್ಟು ನಮಗೆ ಮುನ್ನೂರ ಮೂವತ್ತು ಪುಟಗಳಿರುವಂತಹ ಒಂದು ವಿಶೇಷವಾದ ಪುಸ್ತಕ ಇದಾಗಿದೆ. ಹಾಗೆಯೇ ಈ ಒಂದು ಪುಸ್ತಕದ ಮುಖ ಬೆಲೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಈ ಪುಸ್ತಕಕ್ಕೆ ಪೋಸ್ಟಲ್ ಚಾರ್ಜ್ ಬಂದ್ಬಿಟ್ಟು ನೂರ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಹಾಗಾದರೆ ಟೋಟಲ್ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಈ ಒಂದು ಪುಸ್ತಕವನ್ನು ನೀವು ತೆಗೆದುಕೊಳ್ಬೋದು. ಯಾಕೆ ಈ ಒಂದು ಪುಸ್ತಕದ ಒಂದು ಬೆಲೆ ಜಾಸ್ತಿ ಆಗಿದೆ ಅಂತಂದರೆ, ಈ ಪುಸ್ತಕದ ಒಳಗಡೆ ಸಂಪೂರ್ಣವಾಗಿ ಬಸವಣ್ಣನವರ ಪ್ರತಿಯೊಂದು ಚಿತ್ರಗಳು ಕೂಡ, ಅಂದರೆ ಬಾಲ್ಯದಿಂದ ಹಿಡಿದು ಬಸವಣ್ಣನವರು ಲಿಂಗೈಕ್ಯರಾಗುವವರೆಗೂ ಕೂಡ ಯಾವ ಯಾವ ಫೋಟೋಸ್ಗಳು ಬೇಕೋ ಆ ಎಲ್ಲ ಫೋಟೋಸ್ಗಳನ್ನು ಕೂಡ ಪೇಂಟಿಂಗ್ ರೂಪದಲ್ಲಿ ಮಾಡಿದ್ದಾರೆ. ಹಾಗೆ ತುಂಬಾನೇ ಶ್ರಮಪಟ್ಟು ತುಂಬಾನೇ ಸಮಯವನ್ನು ತಗೊಂಡು ಈ ಒಂದು ಪುಸ್ತಕವನ್ನು ಮಾಡಲಾಗಿದೆ. ಹಾಗಾಗಿ ಇದರ ಒಂದು ಬೆಲೆ ಬಂದ್ಬಿಟ್ಟು ನಿಮಗೆ ಇಷ್ಟು ಆಗಿರುತ್ತೆ. ಹಾಗೆಯೇ ಈ ಒಂದು ಬೆಲೆಗೆ ತಕ್ಕಂಗೆನೆ ಈ ಒಂದು ಪುಸ್ತಕ ಇದೆ. ಸೊ ಹಾಗಾಗಿ ಈ ಒಂದು ಪುಸ್ತಕಕ್ಕೆ ತುಂಬಾನೇ ಸೇಫ್ ಆಗಿ ಅದನ್ನ ಕವರ್ ಒಳಗಡೆ ಇಡೋ ಥರದ್ದು ಒಂದು ಕವರ್ ಕೂಡ ಮಾಡಿದ್ದಾರೆ. ಸೊ ಈ ಒಂದು ಪುಸ್ತಕನ ನಾವು ಎಲ್ಲಿ ಬೇಕಾದರೂ ತೊಗೊಂಡು ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಓದ್ಬೋದು, ಮತ್ತೆ ಅದನ್ನು ತುಂಬಾನೇ ಸೇಫ್ ಆಗಿ ಕೂಡ ಇಟ್ಕೊಳ್ಬೋದು. ಆಮೇಲೆ ಈ ಪುಸ್ತಕ ತುಂಬಾನೇ ಬೇಗ ಅಲ್ಲ, ಈ ಪುಸ್ತಕ ಹಾಳೆ ಆಗೋದಿಲ್ಲ. ನೀವು ಎಷ್ಟು ವರ್ಷಗಳು ಇಟ್ಟರು ಕೂಡ ಇದರ ಒಂದು ಪೇಪರ್ ಕ್ವಾಲಿಟಿನ ಆ ರೀತಿಯಾಗಿ ಇವರು ಮಾಡಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಪೇಪರ್ಗಳಲ್ಲಿರುವಂಥ ಅಕ್ಷರಗಳು ಅಳಿಸಿ ಹೋಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಪುಸ್ತಕ ತುಂಬಾನೇ ಸ್ಪೆಷಲ್ ಆಗಿದೆ.
ಯಾರೆಲ್ಲ ಈ ಒಂದು ಪುಸ್ತಕವನ್ನು ತಗೊಳ್ಳೋದಕ್ಕೆ ಇಷ್ಟಪಡ್ತೀರೋ, ಸೊ ಇಲ್ಲಿ ಮೇಲೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂಥ ಈ ಸಂಖ್ಯೆಗೆ ನೀವು ಕರೆ ಅಥವಾ ವಾಟ್ಸಪ್ನ ಮಾಡ್ಬೋದು. ಆ ಒಂದು ವಾಟ್ಸಪ್ಪಲ್ಲಿ ನಿಮಗೆ ಈ ಒಂದು ಪುಸ್ತಕದ ಪೇಮೆಂಟ್ ಡೀಟೇಲ್ಸ್ನ ಕಳಿಸ್ಕೊಡ್ಲಾಗತ್ತೆ. ಆ ಒಂದು ಡೀಟೇಲ್ಸ್ನ ಪ್ರಕಾರ ನೀವು ಪೇಮೆಂಟ್ನ ಮಾಡಿ ಅದರ ಒಂದು ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ಅಡ್ರೆಸ್ನ ಕಳಿಸ್ಕೊಟ್ರೆ ಸಾಕು, ಈ ಒಂದು ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತದೆ. ನಮಸ್ಕಾರ.